Raita ಏನ್ರಲ್ಲಿ ಮಾಡ್ಬೋದು?
ಸೌತೆಕಾಯಿ, ಈರುಳ್ಳಿ, ಟೊಮೆಟೊ, ಮೊಸರು ಎಲ್ಲ.
ಸೌತೆಕಾಯಿ, ಈರುಳ್ಳಿ, ಟೊಮೆಟೊ. ನನಗೆ ಅವ್ಯಾವು ಇಷ್ಟ ಇಲ್ಲ. Let us add some colours to it. Colours ಯಾವುದು? ಮೋಸ್ಟ್ ಕಲರ್ಫುಲ್ ಥಿಂಗ್ ಯಾವುದು? You should know what you should eat. ಪ್ರಪಂಚದಲ್ಲಿ ನಮಗೆ ತಿನ್ನೋದಕ್ಕೆ ಎಷ್ಟೊಂದು ಐಟಮ್ಗಳಿದಾವಲ್ವಾ, ನಮ್ಗೆ ಗೊತ್ತಿಲ್ಲ ಅಷ್ಟೇ. ಹಾಂ, ಎಷ್ಟು ಚೆನ್ನಾಗಿದೆ ನೋಡಿ ಇದು ಸಿಹಿ ಕುಂಬಳಕಾಯಿ. ಹಾಂ, ಇದರಲ್ಲಿ ಒಳ್ಳೊಳ್ಳೆ ಅಡುಗೆ ಮಾಡ್ಬೋದು. ತಗೊಂಡೋಗಿ ಮಧ್ಯಾಹ್ನ ಊಟಕ್ಕೆ ಇದರ ಪಾಯಸ ಮಾಡೋಣ. ತೊಗೊಂಡೋಗಿ ಕೊಡೋಗು ಕಿಚನ್ಗೆ. What's happening here? Huh? What's happening? What are you guys plucking? What leaves are these?
It looks like tulsi.
Looks like tulsi. But are they really tulsi?
No?
Huh? No. Hmm?
Yeah.
Do they smell like tulsi?
No, they smell like lavanga.
They smell like lavanga, clove. They look like tulsi, they smell like lavanga. So can we term them as clove tulsi? It is called clove tulsi. Okay, this is a variety of tulsi. It's a variety of basil. We use these leaves to make pulao out of it now. ಇವತ್ತು ಲವಂಗ ತುಳಸಿ ಪುಲಾವ್ ಜೊತೆಗೆ ರಾಯ್ತಾ ಬೇಕು ತಾನೆ? ರಾಯ್ತಾ ಏನ್ರಲ್ಲಿ ಮಾಡ್ಬೋದು?
ಸೌತೆಕಾಯಿ, ಈರುಳ್ಳಿ, ಟೊಮೆಟೊ, ಮೊಸರು ಎಲ್ಲ.
ಸೌತೆಕಾಯಿ, ಈರುಳ್ಳಿ, ಟೊಮೆಟೊ. ನನಗೆ ಅವ್ಯಾವು ಇಷ್ಟ ಇಲ್ಲ.
ಮೊಸರು, ಆಲೂಗಡ್ಡೆ,
ನನಗದು ಇಷ್ಟ ಇಲ್ಲ.
ಆಲೂಗಡ್ಡೆನಾ?
Let us add some colours to it. Colours ಯಾವುದು? ಮೋಸ್ಟ್ ಕಲರ್ಫುಲ್ ಥಿಂಗ್ ಯಾವುದು?
ಬ್ರೊಕೊಲಿ,
ಹಾಂ, ನೀವು ಈ ತೋಟದಲ್ಲಿ ನಿಮಗೆ ಮೋಸ್ಟ್ ಕಲರ್ಫುಲ್ ಏನು ಕಾಣ್ತಾ ಇರೋದು?
ರೆಡ್ flowers.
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 Flower.
Can we think of making raita with flowers?
Yes.
No, no, no.
Yes.
ಮಾಡ್ಬೋದೇನೋ?
ಇಲ್ಲ.
ಏನೆಲ್ಲ ರಾಯ್ತಾ ಮಾಡ್ತೀವಿ ಅಂತವ್ರೆ ಫ್ಲವರ್ನಲ್ಲಿ ಅಲ್ವಾ?
ಮೆಡಿಸಿನ್ಸ್ ಮಾಡ್ಬೋದು ಫ್ಲವರ್ ಜೊತೆ. ಹಾ,
ಯಾರನ್ನ ತಿಂತಾರಾ ಫ್ಲವರ್ಸ್ನ?
ಇಲ್ಲ, ಫ್ಲವರ್ಸ್ ಅಲ್ಲಿ ಮೆಡಿಸನ್ ಮಾಡ್ಬೋದು.
ಇಲ್ಲ ಅಲ್ವಾ? ತಿಂತಾರಾ?
Edible
cauliflower ಹಾಂ, okay, fine.
edible flower medicine.
See, listen here. There are something called edible flowers. ಏನಂದರೆ ಭಾರತ ದೇಶದಲ್ಲಿ ಮೊದಲಿಂದಲೂ ಹೂಗಳನ್ನ ನಮ್ಮ ಆಹಾರದಲ್ಲಿ ಉಪಯೋಗಿಸ್ತಾ ಇದ್ದಂಥ ನಿದರ್ಶನಗಳಿದ್ದಾವೆ. ನಿದರ್ಶನ ಅಂದರೆ ಎವಿಡೆನ್ಸಸ್ ಇದ್ದಾವೆ. Okay, unfortunately these days the Western world has woken up and they are saying we have discovered a new line of food called edible flowers.
Edible flower.
Okay, and they're releasing a list of things that they can eat, saying that, yeah, we can eat all these flowers antha.
French fries.
If you look at Indian list of plants, we have a lot of edible flowers within ourselves.
Can you name some of them? ಹೂವು ಯಾವ್ಯಾವ್ದು ಉಪಯೋಗಿಸ್ತೀನಿ?
Cauliflower.
ಹಾಂ
Roses.
ಹಾಂ ಹೌದು. ಹಾಂ ಹಾಂ
Cauliflower. Cauliflower. Cauliflower.
ಹೂವು, ಬಾಳೆ ಹೂವು ತಿನ್ಬೋದು. ಹಾಂ, Cauliflower ತಿನ್ಬೋದು.
ಬಾಳೆ ಎಲೆ. Cauliflower.
ಹಾಂ, ಮತ್ತೆ? ಹಾಂ, ಅದೆಲ್ಲ ಒಂದೇ. ಹಾಂ, ಮುಂದೆ ಇನ್ಯಾವ ಹೂವು ತಿಂದಿದ್ದೀರಾ ನೀವು? ಗುಲ್ಕನ್ ಎಷ್ಟು ಜನ ತಿಂದಿದ್ದೀರಾ?
Turmeric.
ಏನರಲ್ಲಿ ಮಾಡಿರೋದು ಗುಲ್ಕನ್?
Hibiscus turmeric.
Rose.
Rose.
ಹಾಂ ಹಾಂ, ಕೇಸರಿನೂ ತಿನ್ಬೋದು.
ಕೇಸರಿ.
ಹೌದು, ಕೇಸರಿ ಇದು ಹೂವಿನ ದಳಗಳು. ಹ್ಞೂ ಹ್ಞೂ ಮತ್ತೆ
Hibiscus turmeric ಅಲ್ಲಿ ಏನೋ ಮಾಡ್ತಾರೆ.
ಹೈಬಿಸ್ಕಸ್ ಮಾಡ್ಬೋದು, ತಿನ್ಬೋದು. There are lot of things. Okay, ನಾ ಇಲ್ಲೇ ನನ್ನ ತೋಟದಲ್ಲಿ we have hibiscus that we can eat. Okay, there something called ಅಗಸೆ, ಸಸ್ಬೇನಿಯಾ, ಅದನ್ನು ತಿನ್ಬೋದು. ಅಥವಾ jasmines you can eat, chrysanthemum ಸೇವಂತಿಗೆ you can eat. Okay, marigold you can eat. Marigold ಅಂದ್ರೇನು? ಚೆಂಡು ಹೂವು, ಚೆಂಡು ತಿನ್ಬೋದು. ಓಕೆ, ಆಮೇಲೆ ಕಾಸ್ಮಾಸ್, ನೀವು ಅವಾಗಲೇ ಆರೆಂಜ್ ಕಲರ್ ಕಿತ್ಕೊಂಡೋದ್ರಲ್ಲ, ಕಾಸ್ಮಾಸ್ ತಿನ್ಬೋದು. ಅಲ್ಲಿ ಅರ್ಶಿನ ಕಲರ್ದು ಯಾರು ಕಿತ್ಕೊಂಬಂದ್ರು? ಅಮ್ಮೋ ಕಿತ್ಕೊಂಬಂದ. ಏನು ಕಿತ್ಕೊಂಬಂದೆ ನೀನು? ಸನ್ಫ್ಲವರ್ ತಿನ್ಬೋದು. ಎಷ್ಟೊಂದು ಇದನ್ನು ತಿನ್ಬೋದಲ್ವ ನಾವು. ಈಗ I want you guys to go with this bucket, get some hibiscus ಮತ್ತು ಕಾಸ್ಮಾಸ್. ಅಲ್ಲಿ ಕಾಸ್ಮಾಸು ಹೈಬಿಸ್ಕಸ್ ಇದೆ. ಕಾಸ್ಮಾಸ್ ಅಂದರೆ ಆರೆಂಜ್ ಕಲರ್. ಹಾಂ, ಕಿತ್ಕೊಂಬನ್ನಿ.
ಒಂದು ಒಂದಾಯ್ತು. 9 to go, 9 to go. 9 to go now.
ಹಾಂ, ಬನ್ನಿ ಬನ್ನಿ ಬನ್ನಿ. ಹಾಂ, ಕಿತ್ಕೊಳ್ರಪ್ಪ. Very interesting. Namit ಇನ್ನೊಂದು ಹೂವು ತಂದ, ಇದನ್ನು ಹಾಕ್ಬೋದಾ ಅಂತ. Guys listen, you should know what you should eat. There are some flowers which are poisonous and should not be taken in. Okay, so when you are cooking with wild things, you should have clear understanding what is edible. Okay, ನಾ ಹೇಳಿದ್ನೆಲ್ಲ ಲಿಸ್ಟು, ಅವೆಲ್ಲ ತಿನ್ಬೋದು. You can go there and if you find some guava flower, you can take guava flower also. ಇದೆಲ್ಲ ಪೊಮೊಗ್ರನೇಟ್ ಅಲ್ಲ, ಅಲ್ಲಿ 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 ಗ್ವಾವಾ ಫ್ಲವರ್ ಇದೆಯಾ ನೋಡೋಗು. ಒಂದೆರಡು ಕಿತ್ಕೋ ಅಷ್ಟೇ ಸಾಕು. ಓಕೆ ಬನ್ನಿ ಸಾಕು. ಸನ್ಫ್ಲವರ್,
ಇಲ್ಲ,
ಜಾಸ್ಮಿನ್, ಸೇವಂತಿಗೆ ಹೂವನೂ ಹಾಕ್ಬೋದು. ಸೇವಂತಿಗೆ ಹೂವನೂ edible. Okay, but when you are working with flowers, you should know the source of the flower. Okay, ಮಾರ್ಕೆಟಿಂದ ತಗೊಂಬಂದಿದ್ದು ಯಾವುದೂ ಉಪಯೋಗಿಸ್ಬಾರ್ದು, ಯಾಕೆಂದರೆ ಅವರು ಕೆಮಿಕಲ್ ಎಲ್ಲ ಹಾಕಿ ಮಾಡಿ ಬೆಳೆದಿರ್ತಾರಲ್ವಾ.
Sir, can we use
ಹಾಂ, Yeah, you can. Pomegranate is chigru. Actually, it is very good medicine for dysentery. Loose motion ಆಗುತ್ತಲ್ಲ, ಅವಾಗ ತುಂಬ ಒಳ್ಳೆಯದು. ಇದು ನೋಡಿ, ಇದು ಸೇವಂತಿಗೆ, ಇದನ್ನು ಹಾಕ್ಬೋದು. ನಡಿ ರೋಹನ್. ಪ್ರಪಂಚದಲ್ಲಿ ನಮಗೆ ತಿನ್ನೋದಕ್ಕೆ ಎಷ್ಟೊಂದು ಐಟಮ್ಗಳಿದಾವಲ್ವಾ, ನಮಗೆ ಗೊತ್ತಿಲ್ಲ ಅಷ್ಟೇ. ಹಾಂ, ಎಷ್ಟು ಚೆನ್ನಾಗಿದೆ ನೋಡಿ ಇದು. ಸನ್ಫ್ಲವರ್ ಸೀಡ್ಸು ಏನು ಮಾಡ್ತೀವಿ, ಆಯಿಲ್ ತೊಗೊಳತ್ತೀವಲ್ವಾ? ಸೊ ನಾವೊಂದು ಕೆಲಸ ಮಾಡೋಣ, ಇದು ಆಯಿಲ್ ಮಾಡ್ಕೊಳ್ಳಿ, ಇದು ಸೀಡ್ಸ್ ಮಾಡಲಿ, ನಾವು ಬರೀ ಇದನ್ನು ಮಾತ್ರ ಕಿತ್ಕೊಳ್ಳೋಣ. ನಮಗೇನು ಬೇಕು ಇವಾಗ? ಪೆಟಲ್ಸ್ ಬೇಕು, ಪೆಟಲ್ಸ್ ಮಾತ್ರ ತೊಗೊಳ್ಳೋಣ.
ಪೆಟಲ್.
So will not harm the plant. ನಿಧಾನ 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 ನಿಧಾನ. You have to be gentle with plants.
ಆ ಮಧ್ಯದ ಹಾಕಲ್ವಾ, ಬರೀ ಹೆಸಳು ಮಾತ್ರ, ಯಾವುದೇ ಹೂದಾದರೂ.
ಹೌದು, ಯಾವುದಾದ್ರು.
ಹೂವುಗಳು ಯಾವುದು ಬೇಯಿಸಲ್ಲ, ಎಲ್ಲ ಹಾಗೆ. ಎಲ್ಲಿದೆ?
ಇರೋ ಒಂದು ನಿಮಿಷ, ಒಂದು ನಿಮಿಷ ಇರು ನೋಡಿ.
ಅದೇನು ದಾರ ಕಟ್ಟದಂಗೆ ಇದೆಯಲ್ಲ ಅದು?
ಅದ ಮೇಲಿಂದ
ಹಾಂ ಹಾಂ,
ಇದ್ರಲ್ಲಿ ಬಂದಿದೆ.
ಚೆನ್ನಾಗಿದೆ. ದಾರದಲ್ಲಿ ಯಾರೋ ಈ ಸಿಟಿಗಳೆಲ್ಲ ಹಾಲು ಹಾಕ್ಸ್ಕೊಳಕ್ಕೆ ಕೆಳಗೆ ಬಿಟ್ಟಿರ್ತಾರೆ ಬ್ಯಾಗು.
Pumpkin is a creeper no. ಹಾಂ, ಮುರಿ ಅದನ್ನು, ಮುರಿ ಅದನ್ನು ಅಲ್ಲಿ ಮೇಲೆ. ಹಾಂ, ಮುರಿ ಅದನ್ನು.
ಕತ್ರಿ ಬೇಕೇನ ಅದಕ್ಕೆ?
ಈಗ ನೀನು ಗಟ್ಟಿನ ನೋಡ, ಅದು ಒಣಗೋಗಿರೋ ಗಟ್ಟಿ ಇದು ಏನಕ್ಕೋ ಅಲ್ಲ.
ಕಟ್ ಮಾಡು. ಹಾಂ,
That is how strong we are against nature.
ಎಲ್ಲ ಬಿದ್ದುಬಿಟ್ರೆ
ಎಳ್ಕೊ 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 ಎಳ್ಕೊ.
ಮರ ಬಿದ್ದೋಗುತ್ತೆ, ಹುಷಾರು.
ಮಾವಿನ ಮರ ಬಿತ್ತು.
ಸಾಕು, ಅದನ್ನು ಕಟ್ ಮಾಡಿ, ಫುಲ್ ಎಳೆದಾಡ್ಬಿಡೋದಲ್ಲ. ಹಾಂ,
ಹೇಳಿ ಹೇಳಿ ಹೇಳಿ, ಅದು ಬರಲ್ಲ ಇಲ್ಲ ಅಂದ್ರೆ. ಎಳ್ಕೊಂಬಪ್ಪ ಎಳ್ಕೊಂಬಪ್ಪ. ಹ್ಞೂ, ಏನು ತೊಗೊಂಬಂದೆ?
ಏನು ಇದು? ಯಾರು ಹೇಳಿ ಏನದು? ಪಂಪ್ಕಿನ್ ಏನು ಮಾಡಕ್ಕದು?
ಸಿಹಿ ಕುಂಬಳಕಾಯಿ ಅಂತ ಇದು. ಎಂತ ಸಿಹಿ ಕುಂಬಳಕಾಯಿ. ಹಾಂ, ಇದರಲ್ಲಿ ಒಳ್ಳೊಳ್ಳೆ ಅಡುಗೆ ಮಾಡ್ಬೋದು. ಏನೇನು ಮಾಡ್ಬೋದು ಹೇಳು ನೋಡೋಣ ಯಾರನ.
ಪಲ್ಯ.
ಹಾಂ, ಪಂಪ್ಕಿನ್ ಕರಿ ಮಾಡ್ಬೋದು, ಅದೊಂದೇನಾ?
ಪಲ್ಯ.
ಪಲ್ಯ ಮಾಡ್ಬೋದು, ಮತ್ತು
ಸ್ವೀಟ್ ಮಾಡ್ಬೋದು.
ಸ್ವೀಟ್ ಮಾಡ್ಬೋದು. ಎಂಥ ಸ್ವೀಟು?
ಹಲ್ವಾ.
ಹಲ್ವಾ ಮಾಡ್ಬೋದು. ಹಲ್ವಾ ಇದರಲ್ಲೆಲ್ಲ ಕಣೋ, ಕಾಶಿ ಹಲ್ವಾ ಮಾಡೋದು.
ಕಾಶಿ ಅಲ್ವಾ?
ಅದು ಇನ್ನೊಂದು ಆ್ಯಶ್ ಗಾರ್ಡ್ ಅದು. ಒಳ್ಳೆ ಪಾಯಸ ಮಾಡ್ಬೋದು ಇದರಲ್ಲಿ. ಓಕೆ,
ಕರಿನೂ ಮಾಡ್ಬೋದು.
ತಗೊಂಡೋಗಿ ಮಧ್ಯಾಹ್ನ ಊಟಕ್ಕೆ ಇದರ ಪಾಯಸ ಮಾಡೋಣ. ತೊಗೊಂಡೋಗಿ ಕೊಡೋಗು ಕಿಚನ್ಗೆ, ಅಲ್ಲ ಕೊಡು, ಎತ್ಕೊಂಡೋಗಿ ಕೊಡೋಗು.
ನಂಗೆ ಯಾರು ಮ್ಯಾಂಗೋ
ಹ್ಞೂ, ಕಿತ್ಕೊಂಬಪ್ಪ.
ಏನು ಮಾಡ್ತಾಯಿದ್ದೀರಾ ಸರ್?
ಇದು ಕುಂಬಳಕಾಯಿಯಿಂದ ಪಾಯಸ ಅಂತ.
ಹಾಂ, ಕುಂಬಳಕಾಯಿ ಪಾಯಸ. ಈಗ ತಾನೇ ನಾವು ಬಿಡಿಸಿರೋ ಕುಂಬಳಕಾಯಿ.
ಹೌದು, ಈ ತೋಟದ
ಹ್ಞೂ.
ಇದರಿಂದ ಪಾಯಸ. ಇದು ಘಾಟು.
ಏಯ್ ಅಕ್ಕ, ಅಲ್ಲಿ ಕುತ್ಕೋಬೇಡವಾ.